ಹಾಯ್ ಗೆಳೆಯರೇ, ಇವತ್ತು ನಾನು ನಿಮಗೆ ಒಂದು ಸಖತ್ತಾಗಿರುವ ಫಿಲ್ಮ್ ರಿವ್ಯೂ ಕೊಡ್ತಾ ಇದ್ದೀನಿ. ಈ ಫಿಲ್ಮ್ ಹೆಸರು Oppenheimer. ಕ್ರಿಸ್ಟೋಫರ್ ನೋಲನ್ ನಿರ್ದೇಶಿಸಿದ Oppenheimer ಅವರ ಅತ್ಯಂತ ಮಹತ್ವಾಕಾಂಕ್ಷೆಯ ಮತ್ತು ಸೂಕ್ಷ್ಮ ವ್ಯತ್ಯಾಸಗಳ ಚಲನಚಿತ್ರಗಳಲ್ಲಿ ಒಂದಾಗಿದೆ. ಈ ಚಲನಚಿತ್ರವು ಪರಮಾಣು ಬಾಂಬ್ನ ತಂದೆಯಾದ ರಾಬರ್ಟ್ Oppenheimer ಅವರ ಜೀವನದ ಒಂದು ಪುಸ್ತಕದಿಂದ ಇದನ್ನು ಪ್ರೇರಿತವಾಗಿ ಇದನ್ನು ರೆಡಿ ಮಾಡಿದ್ದಾರೆ. ಈ ಫಿಲ್ಮ್ನಲ್ಲಿ ರಾಬರ್ಟ್ ಅಂದರೆ ಅಣುಬಾಂಬ್, ಈ ನ್ಯೂಕ್ಲಿಯರ್ ವೆಪನನ್ನು ರೆಡಿ ಮಾಡಿದ ವ್ಯಕ್ತಿಯ ಅವರು ಹೇಗೆ ಇದನ್ನು ರೆಡಿ ಮಾಡ್ತಾರೆ ಮತ್ತು ಆ ರೆಡಿ ಮಾಡುವುದರಲ್ಲಿ ಏನೇನು ಪ್ರಾಬ್ಲಮ್ ಆಗುತ್ತೆ, ಹೇಗೆ ರೆಡಿ ಮಾಡ್ತಾರೆ, ಅವಾಗೆ ಫಂಡ್ ಹೇಗೆ ಬರುತ್ತೆ, ಅವರ ಜೊತೆ ಯಾರ್ಯಾರಿದ್ದರು, ಅವರ ಸ್ನೇಹಿತರುಗಳು ಅಂದರೆ ಅವರ ಜೊತೆ ಇರುವ ವಿಜ್ಞಾನಿಗಳು ಮತ್ತು ಹೇಗೆ ಅಣುಬಾಂಬ್ ಕಂಡು ಹಿಡಿದ ನಂತರ ಏನೇನಾಯಿತು ಅವರ ಜೀವನದಲ್ಲಿ, ಅದರ ಮೇಲೆ ಈ ಒಂದು ಫಿಲ್ಮನ್ನು ಕ್ರಿಸ್ಟೋಫರ್ ನೋಲನ್ ಅವರು ರೆಡಿ ಮಾಡಿದ್ದಾರೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ದಯವಿಟ್ಟು ಇದರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ Kannada ದಲ್ಲಿ ರಿವ್ಯೂ ಮಾಡುವ ಈ ಚಾನಲನ್ನು ತುಂಬಾ ಯೂಟ್ಯೂಬ್ ನೆಗ್ಲೆಕ್ಟ್ ಮಾಡುತ್ತೆ. ಪ್ಲೀಸ್ ನೀವು ನಿಮ್ಮ ಕಡೆಯಿಂದ ಆದ ಸಪೋರ್ಟನ್ನು ನನಗೆ ಮಾಡಿ ಪ್ಲೀಸ್. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಈ ಚಿತ್ರವು ರೇಖಾತ್ಮಕವಲ್ಲದ ರಚನೆಯನ್ನು ಹೊಂದಿದೆ. Oppenheimer ಏರಿಕೆ ಮ್ಯಾನ್‌ಹಾಟನ್ ಅಂದರೆ ಒಂದು ಜಾಗ ಇದೆ, ಅಲ್ಲಿ ಪ್ರಾಜೆಕ್ಟ್ನಲ್ಲಿ ಇವರು ಮಾಡ್ತಾರೆ. ಈ ಫಿಲ್ಮನ್ನು ನೀವು ನೋಡಿದ ಹಾಗೆ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಇಡೀ ಜಗತ್ತಿನಲ್ಲಿ ವರ್ಲ್ಡ್ ವಾರ್ ಹರಡಿತ್ತು. ಆ ಸಿಚುವೇಶನ್ನಲ್ಲಿ ಅಮೇರಿಕಾದ ಆರ್ಮಿಯವರು ಮತ್ತು ಅಲ್ಲಿಯ ಸರ್ಕಾರ ವಿಜ್ಞಾನಿಗಳ ಮೇಲೆ ಪ್ರೆಷರ್ ಹಾಕುತ್ತಾರೆ. ನೀವು ಇಂಥ ಒಂದು ಬಾಂಬನ್ನು ಕಂಡುಹಿಡಿಯಿರಿ, ಇದರ ಮೇಲೆ ನಾವು ತುಂಬ ನಿಮಗೆ ಸಹಾಯ ಮಾಡುತ್ತೇವೆ, ಇದರಿಂದ ನೀವು ದೇಶಕ್ಕೆ ತುಂಬಾ ಒಳ್ಳೆಯ ಕೆಲಸ ಮಾಡ್ತೀರಾ ಅಂತ ಸರ್ಕಾರ ಇವರ ಮೇಲೆ ಪ್ರೆಷರ್ ಹಾಕುತ್ತಿರ್ತದೆ. ಇದರ ಮತ್ತು ಮ್ಯೂಸಿಕ್ಕು ಮತ್ತು ಕ್ರಿಯೇಟಿವಿಟಿ ತುಂಬಾ ಸಖತ್ತಾಗಿದೆ. ಮಾತು ಮಾತಿಗೆ Oppenheimer ಅದನ್ನು ಯೋಚನೆ ಮಾಡುವ ರೀತಿಯನ್ನು ತೋರಿಸಿರುವುದು ಮತ್ತು ಆಲ್ಬರ್ಟ್ ಐನ್ಸ್ಟೈನ್ ಜೊತೆ ಮಾತನಾಡಿರುವ ಒಂದು ಸೀನು ತುಂಬಾ ಸಖತ್ತಾಗಿರುತ್ತದೆ. ಅಂದರೆ ವಿಜ್ಞಾನಿಗಳು ಏನೇ ಒಂದು ಕಂಡು ಹಿಡಿದ್ರೂ ಮನುಷ್ಯ ಅದನ್ನು ಹೇಗೆ ದುರ್ಬಲವಾಗಿ ಅಂದರೆ ದುರುಪಯೋಗವಾಗಿ ಯೂಸ್ ಮಾಡ್ತಾನೆ, ಅದರ ಮೇಲೆ ಇದು ಒಂದು ಪರ್ಫೆಕ್ಟ್ ಮೂವಿಯಾಗಿದೆ. ನಿಮಗೆ ಈ ಮೂವಿ ಸ್ಟಾರ್ಟಿಂಗಲ್ಲಿ ತುಂಬಾ ಬೇಸರ ಆಗ್ಬೋದು, ಅಂದರೆ ಸ್ವಲ್ಪ ಸ್ಲೋ ಸ್ಟಾರ್ಟ್ ಆಗುತ್ತದೆ. ಅಂದರೆ ನೀವು ಸ್ವಲ್ಪ ವೇಟ್ ಮಾಡಿ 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 ಯಾವಾಗ ಬಾಂಬ್ ಬ್ಲಾಸ್ಟ್ ಆಗುವ ಒಂದು ಸೀನ್ ಬರುತ್ತದೆ, ಆ ಸೀನನ್ನು ನೀವು ನೋಡಿಬಿಟ್ರೆ ಸಾಕು, ಕಣ್ಣಿನಲ್ಲಿ ನಿಮಗೆ ಈ ರೀತಿಯ ಬೆಳಕು ಕಾಣುತ್ತೆ, ನೀವು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದೀನಿ. ನನಗಂತೂ ಸಾಕಾಯ್ತಪ್ಪ ಆ ಸೀನ್ ನೋಡಿ. ಅಂದರೆ ಇಷ್ಟು ಡೇಂಜರ್ ಸೀನ್ ಇತ್ತು ಅದು. ಒಂದು ಸಲ ಕಣ್ಣಾರೆ ಅಣುಬಾಂಬನ್ನು ಪರೀಕ್ಷಣೆ ಮಾಡುವ ಒಂದು ಸೀನ್ ಇದರಲ್ಲಿ ತೋರಿಸಿದ್ದಾರೆ, ಅದನ್ನು ನೀವು ನೋಡಲೇಬೇಕು. ಆ ಮೂಮೆಂಟ್ನಲ್ಲಿ ನನ್ನ ತಲೆನೇ ಚಕ್ರ ಚಕ್ರ ಆಗಿ ಹೋಗ್ಬಿಡ್ತು. ಮತ್ತು ಈ ಫಿಲ್ಮ್ನ ವಿಶೇಷತೆ ಏನಂದರೆ ಇದರ ಕ್ರಿಯೇಟಿವಿಟಿ. ಅಂದರೆ ಬಾಂಬ್ ಬ್ಲಾಸ್ಟ್ ಹೇಗೆ ಆಯಿತು, ಮತ್ತು ಅಂದರೆ ಬಾಂಬ್ ಎರಡನೇ ವರ್ಲ್ಡ್ ವಾರ್ನಲ್ಲಿ ಇದನ್ನು ಯೂಸ್ ಮಾಡಿದ್ರು ಇವರು. ಅಂದರೆ ಜಪಾನ್ನಲ್ಲಿ ಹಿರೋಶಿಮಾ ಮತ್ತು ನಾಗಾಸಾಕಿನಲ್ಲಿ.
ಬಾಂಬ್ ರೆಡಿ ಮಾಡಿದ ತಕ್ಷಣ ಆರ್ಮಿದವರು ಹೇಗೆ ತೊಗೊಂಡು ಹೋಗ್ತಾರೆ, ಜಪಾನ್ನಲ್ಲಿ ಎಲ್ಲಿ ಹಾಕಬೇಕು ಎಲ್ಲ ಪ್ಲ್ಯಾನಿಂಗ್ ಆಗುತ್ತೆ. ಅದನ್ನು Oppenheimer ಅಂದರೆ ಈ ರಾಬರ್ಟ್ ಅವರು ಬಾಂಬ್ ಕಂಡು ಹಿಡಿದ ವ್ಯಕ್ತಿ ಒಂದು ಜಾಗದಲ್ಲಿ ಕುಂತು ಅಂದರೆ ರೇಡಿಯೋನಲ್ಲಿ ಕೇಳ್ತಾ ಇರ್ತಾನೆ, ಎಲ್ಲಿ ಹಾಕಿದ್ರೆ ಏನಾಯಿತು ಅಂತ. ಆಮೇಲೆ ಅವನಿಗೆ ಗೊತ್ತಾಗುತ್ತದೆ, ನಾನು ಎಂತಹ ಒಂದು ಕೆಟ್ಟ ಅಸ್ತ್ರವನ್ನು ರೆಡಿ ಮಾಡಿದ್ದೇನೆ. ಅವನು ಭಗವದ್ಗೀತೆಯ ಒಂದು ಶ್ಲೋಕವನ್ನು ಹೇಳ್ತಾನೆ. ಅಂದರೆ ಇವನು ಭಗವದ್ಗೀತೆಯಲ್ಲಿ ವಿಷ್ಣು ಅವರು ಹೇಳಿದ್ದಾರೆ, ಕರ್ಮ ಮಾಡಿ, ಅದರಿಂದ ನೀನು ಏನು ಫಲ ಸಿಗುತ್ತೆ ಅದರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ. ಇದನ್ನು ಒಂದು ತಪ್ಪು ತಿಳುವಳಿಕೆಯನ್ನು ಅಂದರೆ ಇದನ್ನು ದುರುಪಯೋಗಕ್ಕೆ ಬಳಸುತ್ತಾನೆ ಇವನು ವಿಷ್ಣು ಅವರ ಒಂದು ಮಾತುವನ್ನು ಭಗವದ್ಗೀತೆಯ. ಆ ಬಾಂಬ್ನಿಂದ ಲಕ್ಷಾಂತರ ಜನ ಸತ್ತಿರುತ್ತಾರೆ ಮತ್ತು ಹೇಗೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ ಮತ್ತು ಎರಡನೇ ಮಹಾಯುದ್ಧ ಅಂದರೆ ವರ್ಲ್ಡ್ ವಾರ್ 2 ಮುಗಿದ ತಕ್ಷಣ ಏನೇನಾಗುತ್ತೆ ಇವನ ಜೀವನದಲ್ಲಿ, ಇದರ ಮೇಲೆ ಒಂದು ಪರ್ಫೆಕ್ಟ್ ಇದು ಫಿಲ್ಮ್ ಆಗಿದೆ. ಇದನ್ನು ನೀವು ಖಂಡಿತವಾಗ್ಲೂ ನೋಡಿ. ಥಿಯೇಟ್ರ್ನಲ್ಲಿ ಇದನ್ನು ನೀವು ಸಖತ್ತಾಗಿ ನೋಡಲೇಬೇಕು. ಯಾರೂ ಇದನ್ನು ಥಿಯೇಟ್ರ್ನಲ್ಲಿ ನೋಡಿದಿಲ್ಲ. ಇದು OTTಯಲ್ಲಿ ಅವೈಲೇಬಲ್ ಇದೆ. ನೀವು ಇದನ್ನು OTTಯಲ್ಲಿ ನೋಡಬಹುದು. ಸದ್ಯಕ್ಕೆ ಇದು ಜಿಯೋ ಸಿನಿಮಾದಲ್ಲಿದೆ. ಫ್ಯೂಚರ್ನಲ್ಲಿ ಎದರಲ್ಲಿ ಇರುತ್ತೆ ನನಗೆ ಗೊತ್ತಿಲ್ಲ. ದಯವಿಟ್ಟು ಇಂಥ ಒಂದು ಫಿಲ್ಮ್ಸನ್ನು ನೀವು ನೋಡಲೇಬೇಕು. ಅಂದರೆ ನಾವು ಮನುಷ್ಯರು ಇಷ್ಟು ನೀಚರಾಗಿದ್ದೀವಿ ಅಂದರೆ ಈ ಒಂದು ಬಾಂಬ್ ಹಾಕಲಿ, ಒಂದು ಗುಂಡನ್ನು ಹಾಕಲಿ, ಯಾರಿಗಾದ್ರೂ ಮನುಷ್ಯ ಸಾಯಲಿ ಅಂತ ಬೇಡ್ಕೊತಿರ್ತೀವಿ. ಆದರೆ ನಿಜ ಹೇಳಬೇಕಂದ್ರೆ ಆ ವಿಜ್ಞಾನಿಗಳಿಗೆ ಹೇಗೆ ಅನಿಸುತ್ತಿರುತ್ತೆ, ಅದು ಒಂದು ಪರ್ಫೆಕ್ಟ್ ಇದು ಫಿಲ್ಮ್ ಇದೆ. ಅಂದರೆ ಅಲ್ಲಿಯ ಜನ ಎಷ್ಟು ಕಷ್ಟಪಡ್ತಿರ್ತಾರಪ್ಪ ಅಂತ ಅದನ್ನು ನೋಡೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಈ ಫಿಲ್ಮನ್ನು ನೀವು ನೋಡಿ. ನಿಮ್ಮ ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ನೀವು ಪ್ರಶ್ನೆ ಕೇಳ್ತೀರಾ, ನಾವು ಮನುಷ್ಯರು ಯಾಕೆ ಇಷ್ಟು ಕಿತ್ತಾಡ್ತೀವಿ, ಈ ಒಬ್ಬರನ್ನ ಸೋಲಿಸೋದಕ್ಕೆ ಎಷ್ಟು ಕೀಳವಾಗಿ ಕೆಲಸ ಮಾಡ್ತೀವಿ ನಾವು ಮನುಷ್ಯ ಅನ್ನೋದು ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ ಇದೆ. ದಯವಿಟ್ಟು ಈ ಫಿಲ್ಮನ್ನು ನೀವು ಗ್ಯಾರಂಟಿ ನೋಡಲೇಬೇಕು. ಇದು 3 ತಾಸಿನ ಫಿಲ್ಮ್ ಇದೆ, ಸಖತ್ ಫಿಲ್ಮ್ ಆಗಿದೆ. ಈ ಫಿಲ್ಮ್ನ ಪರ್ಫೆಕ್ಟ್ ಇದಕ್ಕಿಂತ ವಿದೌಟ್ ಸ್ಪಾಯ್ಲರ್ ನಾನು ನಿಮಗೆ ಈ ಸ್ಟೋರಿನ ಹೇಳಿದ್ದೇನೆ ಇಷ್ಟು ಫಿಲ್ಮನ್ನು. ಈಗ ಮುಂದಿನ ಸ್ಟೋರಿಯನ್ನು ನೀವು ಪ್ಲೀಸ್ ದಯವಿಟ್ಟು ಹೋಗಿ ಈ ಫಿಲ್ಮನ್ನು ಮೊದಲು ನೋಡಿ ಮತ್ತು ಈ ಫಿಲ್ಮನ್ನು ನಿಮ್ಮ ಸ್ನೇಹಿತರಿಗೂ ರಿಕಮೆಂಡ್ ಮಾಡಿ ಇದನ್ನು ನೋಡಿ ಅಂತ. ಇದು ಲೈಫ್ನಲ್ಲಿ ತುಂಬಾ ತುಂಬಾ ಕಡಿಮೆ ಇಂಥ ಫಿಲ್ಮ್ಸು ರಿಲೀಸ್ ಆಗುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮಗೆ ನನ್ನ ಈ ಒಂದು ರಿವ್ಯೂ ಇಷ್ಟವಾಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಪ್ಲೀಸ್. ಮತ್ತು ಕಮೆಂಟ್ನಲ್ಲಿ ಬರೀರಿ ನೆಕ್ಸ್ಟ್ ಯಾವ ಮೂವಿಯ ನಿಮಗೆ ರಿವ್ಯೂ ಬೇಕು. ಪ್ಲೀಸ್ ವಿಡಿಯೋ ನೋಡಿ ಹಾಗೆ ಹೋಗಬೇಡಿ. Thank you for watching this video. Good bye.